news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಕನ್ನಡ ಫಿಲಂ ಚೇಂಬರ್ ವತಿಯಿಂದ ನಡೆದ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪುರಸ್ಕೃತರಿಗೆ ನಡೆದ ಸನ್ಮಾನ ಕಾರ್ಯಕ್ರಮದ ಸುದ್ದಿಯನ್ನ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಕನ್ನಡ ಇಂಡಸ್ಟ್ರಿಗೆ ಈಗ ಅನಾಥ ವಕೀಲ್ ಸಾಬ್, ಜಗದೀಶ್ ಕುಮಾರ್ ಶಾಕಿಂಗ್ ಹೇಳಿಕೆ. ದೊಡ್ಮನೆಯ ಶಿವಣ್ಣ ವಿದೇಶದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆಯೇ? ಅವರಿಗೆ ಆರೋಗ್ಯದ ಸಮಸ್ಯೆ ಇದೆ. ಚಿತ್ರೋದ್ಯಮದ ದೀಪ ಪುನೀತ್ ಈಗ ನಮ್ಮ ಜೊತೆಯಲ್ಲಿ ಇಲ್ಲ. ದರ್ಶನ್ ಒಳ್ಳೆಯ ನಟ, ಆದರೆ ಜೈಲು ಪಾಲಾಗಿ ಈಗ ಸಂಕಷ್ಟದಲ್ಲಿ ಇದ್ದಾರೆ. ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರಕ್ಕಿಂತ ನಮ್ಮ ಕರ್ನಾಟಕದ ಕಲಾವಿದರು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಆದರೆ ಹಿರಿಯ ಕಲಾವಿದರು ಇಲ್ಲದೆ ಒಗ್ಗಟ್ಟಿನ ಸಮಸ್ಯೆ ಸೃಷ್ಟಿಯಾಗಿದೆ. ಬೆಂಗಳೂರು ನಗರದ ಕೆಂಗೇರಿಯ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕನ್ನಡ ಫಿಲಂ ಚೇಂಬರ್ ವತಿಯಿಂದ ನಡೆದ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪುರಸ್ಕೃತರಿಗೆ ನಡೆದ ಸನ್ಮಾನ ಕಾರ್ಯಕ್ರಮ. ಬಿಗ್ ಬಾಸ್ಗೆ ಹೋದ ಮೇಲೆ ಕನ್ನಡ ಇಂಡಸ್ಟ್ರಿ ಮೇಲೆ ನನಗೆ ಜಾಸ್ತಿ ಲವ್ ಆಗೋಗಿದೆ. ಕನ್ನಡ ಇಂಡಸ್ಟ್ರಿ ಎತ್ತರದಲ್ಲಿ ಬೆಳೆಯಲು ಯುವ ಕಲಾವಿದರ ಪಾತ್ರ ಬಹುಮುಖ್ಯ. ಕೊರಟಗೆರೆಯ ಯುವ ನಿರ್ದೇಶಕ, ನಿರ್ಮಾಪಕ ಟೈಗರ್ ನಾಗ್ ಅಡವಿ ಚಿತ್ರದಲ್ಲಿ ಒಂದು ಚಿಕ್ಕ ಪಾತ್ರ ನೀಡಿದ್ದು, ಅದರಿಂದ ನನಗೂ ಕಲಾವಿದನಾಗುವ ಆಸೆ ಹುಟ್ಟಿತು. ಕನ್ನಡ ಫಿಲಂ ಇಂಡಸ್ಟ್ರಿಗೆ ನೂತನ ಪ್ರೊಡಕ್ಷನ್ ಅವಶ್ಯಕವಾಗಿ ಬೇಕಾಗಿದೆ. ಟೈಗರ್ ನಾಗ್ಗೆ ಒಲಿದ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ. ಕನ್ನಡ ಫಿಲಂ ಚೇಂಬರ್ ಟೈಗರ್ ನಾಗ್ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇವರು ಚಲನಚಿತ್ರ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಸಾಮಾಜಿಕ ಸೇವೆ ಹಾಗೂ ಹೋರಾಟಗಳಲ್ಲಿ ತೊಡಗಿಸಿಕೊಂಡಿರುವುದನ್ನು ಪರಿಗಣಿಸಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದ ಸಮಾರಂಭದಲ್ಲಿ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ಬೆಳಿಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಏನ್ ಕೆಲಸ ಮಾಡಿದ್ರು ನಾವೆಲ್ಲ ಜೊತೆಲಿರ್ತೀವಿ ಅಂತ ಹೇಳ್ತಾ, ಆ, ಮತ್ತೊಮ್ಮೆ ಲೇಟಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ ಅಂತ ಹೇಳ್ತಾ, ಆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮ್ಮ ಫಿಲಂ ಇಂಡಸ್ಟ್ರಿ ಚೆನ್ನಾಗಿರ್ಬೇಕು, ಬೆಳಿಬೇಕು, ಇದೇ ನಮ್ಮ ಆಸೆ ಅಂತ ಹೇಳುತ್ತಾ ನಾವು ಇರ್ತೀವಿ. ಆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಒಂದು ಅರವಿಂದ್ ಒಂದು ಫಿಲಂ ಮಾಡಿದ್ರು, ತುಂಬಾ ಲೋ ಬಜೆಟ್ ಫಿಲಮು. ನನ್ನನ್ನ ಅಲ್ಲಿ ಕರೆದು ಒಂದು ಸಣ್ಣ ಪಾತ್ರ ಮಾಡಿದ್ರು, ವಕೀಲರು ಪಾತ್ರ ಮಾಡಿದ್ರು. ಅಲ್ಲಿವರೆಗೂ ನನಗೂ ಕೂಡ ರುಚಿ ಗೊತ್ತಿರಲಿಲ್ಲ, ನಾನು ಇಲ್ಲೇ ಇದ್ದಾನೆ. ಆ, ಸಣ್ಣ ಸಣ್ಣ ಪ್ರೊಡಕ್ಷನ್ ಮೂವಿಗಳನ್ನ ಮಾಡಲಿಕ್ಕೆ ಒಂದು ಸಣ್ಣ ಸಣ್ಣ ಆ, ಒಂದು ಹಣದ ಸಹಾಯ ಅಥವಾ ಪ್ರೊಡಕ್ಷನ್ ಸಹಾಯ ಬೇಕಾಗುತ್ತೆ. ನಮ್ಮ ಆ, ಒಂದು ಕ- ಕನ್ನಡ ಫಿಲಂ ಇಂಡಸ್ಟ್ರಿನಲ್ಲಿ ಇಂಥವರೆಲ್ಲ ಕ್ರಿಯೇಟಿವ್ ವ್ಯಕ್ತಿಗಳು ಮಾಡಲಿಕ್ಕೆ ಒಂದು ಪ್ರೊಡಕ್ಷನ್ ಹೌಸ್ ಇಲ್ಲ. ಕರ್ನಾಟಕ ಕರ್ನಾಟಕ ಫಿಲಂ ಚೇಂಬರ್ಸ್ ಒಂದು ಪ್ರೊಡಕ್ಷನ್ ಹೌಸ್ ಬೇಕಾಗಿದೆ. We will create it. ನಮ್ಗೆ ಯಾಕೆ ಅಂತಂದ್ರೆ ಮೀಟರ್ ಬಡ್ಡಿ ತಗೊಂಡು ಅನ್ಯಾಯ ಆಗೋದು ಬೇಡ. ನಾನು ಸಾ- ನಾನು ಸಾಕಷ್ಟು ಆ, ವಿಚಾರಗಳಿದೆ. ಆ, ಕನ್ನಡ ಇಂಡಸ್ಟ್ರಿನಲ್ಲಿ ಸಪೋರ್ಟ್ ಮಾಡಿದ್ರೆ ನಾವು ಯಾವ ಬಾಲಿವುಡ್ ಕಮ್ಮಿ ಇಲ್ಲ, ಯಾವ ಕೇರಳ ಅವ್ರಿಗೂ ಕಮ್ಮಿ ಇಲ್ಲ, ಯಾವ ಕಾಲಿವುಡ್ ಕಮ್ಮಿ ಇಲ್ಲ. ಬಟ್ ಒಂದೇ ಒಂದು ಸಮಸ್ಯೆ ಅಂತಂದ್ರೆ ನಮಗೆ ಸಹಾಯ ಸಿಗ್ತಾ ಇಲ್ಲ. ಸರ್ಕಾರದ ಫಿಲ್ಮ್ ಚೇಂಬರ್ಸ್ ಮಾಡ್ಕೊಂಡಿದ್ದಾರೆ, ಪ್ರೊಡ್ಯೂಸರ್ ಡೈರೆಕ್ಟರ್ಸ್ ಅಸೋಸಿಯೇಷನ್ ಇದೆ. ಬಟ್ ನಾನು ಒಬ್ಬ ಗುರು ಎರಡು ಕೋಟಿ ಹಣಕ್ಕೆ ನೇಣಾಕೊಂಡಿದ್ದಾನೆ. ಇಂಥ ಪರಿಸ್ಥಿತಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಬರದಿದ್ದಂಗೆ ನೋಡ್ಕೊಬೇಕಾದ್ರು ನಮ್ಮೆಲ್ಲರ ಕೆಲಸನೇ. ಅಫ್ಕೋರ್ಸ್ ಈ ರೀತಿ ಒಂದು ಅಸೋಸಿಯೇಷನ್ಸ್ ಮಾಡಿಕೊಂಡು ಕಲಾವಿದರನ್ನ ಒಗ್ಗಟ್ಟಾಗಿ ಅವರಿಗೆ ಹುರಿದುಂಬಿಸಿ ಮತ್ತೆ ಆ, ಈ ಒಂದು ಆ, ಈ ಒಂದು ಕನ್ನಡ ಇಂಡಸ್ಟ್ರಿನ ಜೀವಂತವಾಗಿರುವಂತ ಕೆಲಸವನ್ನ ನಾವೆಲ್ಲ ನೀವೆಲ್ಲ ಮಾಡ್ತಾ ಇದ್ದೀರಾ. ಅಫ್ಕೋರ್ಸ್ ಇದನ್ನ ಈ ಒಂದು ಫಿಲಂ ಕನ್ನಡ ಫಿಲಂ ಚೇಂಬರ್ಸ್ ಮಾಡಿ ಅದಕ್ಕೆ ಒಂದು ತಾಕತ್ತನ್ನ ತುಂಬಿದ್ದೀರಾ. ಚೆನ್ನಾಗಿ ಆ, ಬೆಳೀಲಿ, ಉಳಿಲಿ. ಆ, ಪ್ರತಿ ವರ್ಷ ಇದೇ ರೀತಿ ನಾ ಸಾಕಷ್ಟು ಕಾರ್ಯಕ್ರಮ ನೀವೆಲ್ಲ ಮಾಡಿ ಅಂತ ಹೇಳುತ್ತಾ, ಹಾ, ಕನ್ನಡ ಇಂಡಸ್ಟ್ರಿ ಉಳಿಬೇಕು, ಬೆಳಿಬೇಕು, ನಮ್ಮೆಲ್ಲರ ಕೈಯಲ್ಲಿದೆ. ನನಗೂ ಕೂಡ ಈ ಕನ್ನಡ ಇಂಡಸ್ಟ್ರಿ ಏನು ಟಚ್ ಇರಲಿಲ್ಲ. ಬಿಗ್ ಬಾಸ್ ಹೋದ್ಮೇಲೆ ನನಗೂ ಒಂಥರ ಈ ಕನ್ನಡ ಇಂಡಸ್ಟ್ರಿ ಮೇಲೆ ಒಂಥರ ಲವ್ ಆಗಿದೆ. ಸೊ ಈ ಕನ್ನಡ ಇಂಡಸ್ಟ್ರಿ ನೋಡಿದ ಪುನೀತ್ ರಾಜ್ಕುಮಾರ್ ತೀರೋಗ್ಬಿಟ್ರು, ಶಿವಣ್ಣ ಆಪರೇಷನ್ ಇದ್ದಾರೆ, ದೊಡ್ಡ ಮನೆಯವರು ಮನೆಯವರು ಪಾಪ ಆಲ್ಮೋಸ್ಟ್ ಎಲ್ಲ I think ತುಂಬಾ ಆತಂಕದ ಪರಿಸ್ಥಿತಿ ಇದ್ದಾರೆ. ಅದೇ ರೀತಿ ದರ್ಶನ್ ಒಳ್ಳೆ ನಟ, ಆದರೆ ಜೈಪಾಲಾಗಿ ಇವತ್ತು ಕನ್ನಡ ಇಂಡಸ್ಟ್ರಿ ಒಂದು ರೀತಿಯಲ್ಲಿ ಅನಾಥವಾಗಿದೆ. ಸೊ ಈ ಆಂಧ್ರ, ತಮಿಳುನಾಡು, ಕೇರಳ ಕಂಪೇರ್ ಮಾಡಿದ್ರೆ ನಮ್ಮ ಸ್ಯಾಂಡಲ್ವುಡ್ ಯಾವುದರಲ್ಲೂ ಕಡಿಮೆ ಇಲ್ಲ. ಈ ಕನ್ನಡ ಫಿಲಂ ಚೇಂಬರ್ಸ್ ಹಾ ಎಂ ಎಸ್ ರವೀಂದ್ರ ಅವರು ಇಲ್ಲಿ ಕರ್ನಾಟಕದ ಕಲಾವಿದರನ್ನೆಲ್ಲ ಸೇರಿಕೊಂಡು ಆ, ಅದು ಅಸೋಸಿಯೇಷನ್ ಅಂತ ಮಾಡಿ ಈಗ ಅದರ ಸಮ್ಮುಖದಲ್ಲಿ ಆ, ಪ್ರಶಸ್ತಿ ಪುರಸ್ಕೃತ ಸಮಾರಂಭವನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಬನ್ನಿ, ಎಲ್ಲರಿಗೂ ಪ್ರಶಸ್ತಿ ಸಮಾರಂಭದಲ್ಲಿ ಎಲ್ಲರಿಗೂ ಕೂಡ ಕರೆದು ಒಳ್ಳೊಳ್ಳೆ ವ್ಯಕ್ತಿಗಳಿಗೆ, ಒಳ್ಳೊಳ್ಳೆ ಆಯ್ಕೆ ಪಡೆದಿರೋರಿಗೆ ಇಲ್ಲಿ ಆ, ಸನ್ಮಾನ ಮಾಡ್ತಾ ಇದ್ದಾರೆ. ಆ, ನಿಜವಾಗ್ಲೂ ಒಂದು ಒಳ್ಳೆಯ ಖುಷಿಯ ವಿಚಾರ. ಆ, ಬೆಳಿಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಏನ್ ಕೆಲಸ ಮಾಡಿದ್ರು ನಾವೆಲ್ಲ ಜೊತೆಲಿರ್ತೀವಿ ಅಂತ ಹೇಳುತ್ತಾ, ಆ, ಮತ್ತೊಮ್ಮೆ ಲೇಟಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ ಅಂತ ಹೇಳುತ್ತಾ, ಆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮ್ಮ ಫಿಲಂ ಇಂಡಸ್ಟ್ರಿ ಚೆನ್ನಾಗಿರ್ಬೇಕು, ಬೆಳೀಬೇಕು, ಇದೇ ನಮ್ಮ ಆಸೆ ಅಂತ ಹೇಳುತ್ತಾ ನಾವು ಇದ್ದೀವಿ. ಆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಒಂದು ಅರವಿಂದ್ ಒಂದು ಫಿಲಂ ಮಾಡಿದ್ರು. ತುಂಬಾ ಲೋ ಬಜೆಟ್ ಫಿಲಮು. ನನ್ನನ್ನ ಅಲ್ಲಿ ಕರೆದು ಒಂದು ಸಣ್ಣ ಪಾತ್ರ ಮಾಡಿದ್ರು, ವಕೀಲರು ಪಾತ್ರ ಮಾಡಿದ್ರು. ಅಲ್ಲಿವರೆಗೂ ನನಗೂ ಕೂಡ ರುಚಿ ಗೊತ್ತಿರಲಿಲ್ಲ. ನಾನು ಹೇಳಿದ್ದಾನೆ, ಆ, ಸಣ್ಣ ಸಣ್ಣ ಪ್ರೊಡಕ್ಷನ್ ಮೂವಿಗಳನ್ನ ಮಾಡಲಿಕ್ಕೆ ಒಂದು ಸಣ್ಣ ಸಣ್ಣ ಆ, ಒಂದು ಹಣದ ಸಹಾಯ ಅಥವಾ ಪ್ರೊಡಕ್ಷನ್ ಸಹಾಯ ಬೇಕಾಗುತ್ತೆ. ನಮ್ಮ ಆ, ಒಂದು ಕನ್ನಡ ಫಿಲಂ ಇಂಡಸ್ಟ್ರಿನಲ್ಲಿ ಇಂಥವರೆಲ್ಲ ಕ್ರಿಯೇಟಿವ್ ವ್ಯಕ್ತಿಗಳು ಮಾಡಲಿಕ್ಕೆ ಒಂದು ಪ್ರೊಡಕ್ಷನ್ ಹೌಸ್ ಇಲ್ಲ. ಕರ್ನಾಟಕ ಕರ್ನಾಟಕ ಫಿಲಂ ಚೇಂಬರ್ಸ್ ಒಂದು ಪ್ರೊಡಕ್ಷನ್ ಹೌಸ್ ಬೇಕಾಗಿದೆ. We will create it. ನಮ್ಗೆ ಯಾಕೆ ಅಂತಂದ್ರೆ ಮೀಟರ್ ಬಡ್ಡಿ ತಗೊಂಡು ಅನ್ಯಾಯ ಆಗೋದು ಬೇಡ. ನಾನು ಸಹ ಸಾಕಷ್ಟು ಆ, ವಿಚಾರಗಳಿದೆ. ಆ, ಕನ್ನಡ ಇಂಡಸ್ಟ್ರಿನಲ್ಲಿ ಸಪೋರ್ಟ್ ಮಾಡಿದ್ರೆ ನಾವು ಯಾವ ಬಾಲಿವುಡ್ ಕಮ್ಮಿ ಇಲ್ಲ, ಯಾವ ಕೇರಳ ಕಮ್ಮಿ ಇಲ್ಲ, ಯಾವ ಕಾಲಿವುಡ್ ಕಮ್ಮಿ ಇಲ್ಲ. ಬಟ್ ಒಂದೇ ಒಂದು ಸಮಸ್ಯೆ ಅಂತಂದ್ರೆ ನಮಗೆ ಸಹಾಯ ಸಿಗ್ತಾ ಇಲ್ಲ. ಸರ್ಕಾರದ ಫಿಲ್ಮ್ ಚೇಂಬರ್ಸ್ ಮಾಡ್ಕೊಂಡಿದ್ದಾರೆ, ಪ್ರೊಡ್ಯೂಸರ್ ಡೈರೆಕ್ಟರ್ಸ್ ಅಸೋಸಿಯೇಷನ್ ಇದೆ. ಬಟ್ ನಾನು ಒಬ್ಬ ಗುರು ಎರಡು ಕೋಟಿ ಹಣಕ್ಕೆ ನೇಣು ಹಾಕೊಂತಾನೆ. ಇಂಥ ಪರಿಸ್ಥಿತಿ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಬರದಿದ್ದಂಗೆ ನೋಡ್ಕೊಬೇಕಾದ್ರು ನಮ್ಮೆಲ್ಲರ ಕೆಲಸ ಇದೆ. ಅಫ್ಕೋರ್ಸ್ ಈ ರೀತಿ ಒಂದು ಅಸೋಸಿಯೇಷನ್ಸ್ ಮಾಡಿಕೊಂಡು ಕಲಾವಿದರನ್ನ ಒಗ್ಗಟ್ಟಾಗಿ ಅವರಿಗೆ ಹುರಿದುಂಬಿಸಿ ಮತ್ತೆ ಆ, ಈ ಒಂದು ಆ, ಈ ಒಂದು ಕನ್ನಡ ಇಂಡಸ್ಟ್ರಿನ ಜೀವಂತವಾಗಿರುವಂತ ಕೆಲಸವನ್ನ ನಾವೆಲ್ಲ ನೀವೆಲ್ಲ ಮಾಡ್ತಾ ಇದ್ದೀರಾ. ಅಫ್ಕೋರ್ಸ್ ಇದನ್ನ ಈ ಒಂದು ಫಿಲಂ ಕನ್ನಡ ಫಿಲಂ ಚೇಂಬರ್ಸ್ ಮಾಡಿ ಅದಕ್ಕೆ ಒಂದು ತಾಕತ್ತನ್ನ ತುಂಬಿದ್ದೀರಾ. ಚೆನ್ನಾಗಿ ಆ, ಬೆಳೀಲಿ, ಉಳಿಲಿ. ಆ, ಪ್ರತಿ ವರ್ಷ ಇದೇ ರೀತಿ ನಾ ಸಾಕಷ್ಟು ಕಾರ್ಯಕ್ರಮ ನೀವೆಲ್ಲ ಮಾಡಿ ಅಂತ ಹೇಳುತ್ತಾ. ಹಾ.
news Karnataka ಒಂದು ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.